ಸಂವಿಧಾನ ರಕ್ಷಣೆ ಕುರಿತು ಸ್ವತಂತ್ರ ದಿನದ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸುವ ಕಾರ್ಯಕ್ರಮ ಆಯೋಜಿಸುವಂತೆ ಕೆಪಿಸಿಸಿ ನಿರ್ದೇಶನ ನೀಡಿದ್ದು, ಈ ಹಿನ್ನೆಲೆಯಲ್ಲಿ bantwala ಹಾಗೂ ಪಾಣೆಮಂಗಳೂರು ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಜಾಗೃತಿ ಕಾರ್ಯಕ್ರಮ ಮಾಜಿ ಸಚಿವ ಬಿ.ರಮಾನಾಥ ರೈ ಅವರ ನೇತೃತ್ವದಲ್ಲಿ ನಡೆಯಿತು.
ಭಾರತೀಯ ಸಂವಿಧಾನಕ್ಕೆ ಸಂವಿಧಾನ ರಕ್ಷಿಸಿ, ಸಂವಿಧಾನ ರಕ್ಷಿಸಿ.
ಆ ಚುನಾವಣೆಯಲ್ಲಿ ಲೋಕಸಭಾ ಚುನಾವಣೆ ನಂತರ ವಿಧಾನಸಭಾ ಚುನಾವಣೆ ಕೇವಲ ಕೆಲವೇ ತಿಂಗಳಿರುವಾಗ ಎಷ್ಟೋ 45 ಲಕ್ಷ ಮತದಾರ, ಎಷ್ಟು ದೊಡ್ಡ ಸಂಖ್ಯೆಯಲ್ಲಿ ಮತದಾರ ಪಟ್ಟಿ ಸೇರ್ಪಡೆ ಆಗಿದೆ. ಈಗ ಬಿಹಾರ್ನಲ್ಲಿ ಆಗಿರ್ತಕ್ಕಂಥದ್ದು ಏನಂತೇಳಿ ಮತದಾರ ಪಟ್ಟಿಯಲ್ಲಿ ಕಡಿಮೆ ಆಗಿದೆ. ಮಹಾರಾಷ್ಟ್ರದಲ್ಲಿ ಲೋಕಸಭೆಯಿಂದ ವಿಧಾನಸಭೆಗೆ ಎಷ್ಟೋ ಮತಗಳು ಜಾಸ್ತಿ ಆಗಿದೆ. ಈಗ ಬಿಹಾರದಲ್ಲಿ ಹಿಂದೆ ಇರ್ತಕ್ಕಂಥದ್ದು ಕಡಿಮೆ ಆಗಿದೆ ಅಂತ ಹೇಳೋದು ಕೂಡ ನಾವು ಗಮನಿಸಬೇಕಾದ ಅಂಶ. ಬಹುಶಃ ಇದಕ್ಕೆ ಉತ್ತರದಾಯಿತ್ವ ಇರುತ್ತೆ ಅಂದರೆ ಚುನಾವಣಾ ಕಮಿಷನ್ ಉತ್ತರದಾಯಿತ್ವ, ಉತ್ತರ ಕೊಡಬೇಕಾದ್ರೆ ಚುನಾವಣಾ ಕಮಿಷನ್. ಬಹುಶಃ ಚುನಾವಣಾ ಯಾಕೆ ದುರ್ಬಳಕೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಅವರ ಕಮಿಟಿ ಒಂದಿದೆ ಅಧ್ಯಕ್ಷರ ಆಯ್ಕೆಯಲ್ಲಿ, ಆದರೆ ಚೀಫ್ ಜಸ್ಟಿಸ್ ಹೊರಗಿಟ್ಟಿದ್ದಾರೆ ಈ ಸರಿ. ಅದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಬಹುಶಃ ಅದನ್ನು ಇರ್ತಕ್ಕಂಥ ಉದ್ದೇಶ ಏನಂತಂದ್ರೆ ಇದು ದುರ್ಬಳಕೆ ಮಾಡ್ತಕ್ಕಂಥ ಉದ್ದೇಶ. ಬಹುಶಃ ಮಹಾದೇವಪುರದಲ್ಲಿ ಅಲ್ಲಿಯ ಲಿಂಬಾವಳಿಯವರು, ಶಾಸಕರು ಲಿಂಬಾವಳಿಯವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇದು ಮಹಾದೇವಪುರದಲ್ಲಿ ಮಾಡಿದ್ದನ್ನ ಇವರು ಹೇಳಿದ್ದಾರೆ ಒಂದು, ಅದನ್ನ ಅಲ್ಲ ಅಂತ ಹೇಳಲಿಲ್ಲ ಅವರು, ಅಲ್ಲ ಅಂತ ಹೇಳಿಲ್ಲ. ಮಹಾದೇವಪುರದ ಇದರಲ್ಲಿ ಡೋರ್ ನಂಬರ್ 80 ಲಕ್ಷ ಆದ್ರೆ ಬೇರೆ ಕ್ಷೇತ್ರದಲ್ಲಿ ಕೂಡ ಆಗಿದೆ ಅಂತ ಹೇಳಿದ್ದಾರೆ. ಅದರ ಅರ್ಥ ಏನಂತಂದ್ರೆ ಅದು ಆಗುತ್ತೆ ಅಂತೇಳಿ ಒಪ್ಪಿಕೊಂಡದ್ದಾಯಿತು. ಇವತ್ತು ಅದು ಇದಕ್ಕೆ ಏನಂತಂದ್ರೆ ಅದನ್ನ ಅವರು ಆಗಿಲ್ಲ ಅಂತೇಳಿ ಅದನ್ನು ಸಾಬೀತುಪಡಿಸ್ಬೇಕಂತ, ಅದರ ಬದಲಾಗಿ ಆಗಿದೆ ಅಂತ ಹೇಳ್ತಕ್ಕಂಥ ಅನುರಾಗ್ ಠಾಕೂರ್ ದೇಶದಲ್ಲಿ ಅವನು ಬೇರೆ ಬೇರೆ ರಾಜ್ಯದಲ್ಲಿ ಆಗಿದೆ, ಅಲ್ಲಿ ಆಗಿದೆ, ಇಲ್ಲಿ ಆಗಿದೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ಆಗಿದೆ ಅಂತ ಹೇಳಿದನ್ನ ಅವರು ಹೇಳಿದ್ದಾರೆ. ರಾಹುಲ್ ಗಾಂಧಿ ಆಗಿದೆ ಅಂತ ಹೇಳಿದ್ರೆ ನೋಟಿಸ್ ಕೊಡ್ತಾರೆ, ಅನುರಾಗ್ ಠಾಕೂರ್ ಆಗಿದೆ ಅಂತ ಹೇಳಿದ್ರೆ ನೋಟಿಸ್ ಕೊಡ್ತಾರೆ, ಲಿಂಬಾವಳಿಯವರು ಆಗಿದೆ ಅಂತ ಹೇಳಿದ್ರೆ ಅವ್ರಿಗೆ ನೋಟಿಸ್ ಕೊಡ್ಬೇಕಲ್ಲ. ಇವತ್ತು ಇದನ್ನು ನಾವು ಅರ್ಥ ಮಾಡಬೇಕಾದ ವಿಚಾರ ಅಂತ ಹೇಳ್ತಕ್ಕಂಥ ಮಾತನ್ನ.